ಅಣ್ಣ ಎಷ್ಟು ಮರಿ ಇವೆ? ಏನ್ ರೇಟ್ ಹೇಳ್ತಾ ಇದ್ದೀರಾ?
13.5 ಹೇಳ್ತಾ ಇದ್ದೀನಿ ಅಣ್ಣ.
13.5. ಕೊಡೋ ರೇಟು? ಕೊಡೋ ರೇಟು
ಲಾಸ್ಟ್ ಕೊಡೋ ರೇಟ್ ಅಣ್ಣ 12 ಮೇಲೆ.
12ರ ಮೇಲೆ ಎಷ್ಟು ಬಂದ್ರು ಬಿಟ್ಬಿಡೋದೆ. ವ್ಯಾಪಾರ ಆದಂಗೈತೆ ಅವಾಗ.
ಅಂತ ಐತೆ ಯಜಮಾನ್ ಹೇಳ್ತಾವ್ರೆ.
ಎಷ್ಟಕ್ಕೆ ಕೇಳಿದ್ರು?
ಅವ್ರು ಕೇಳ್ತಾವ್ರೆ 11ಕ್ಕೆ 11.5ಗೆ.
ಹಾ,
ಬಿಡ್ತಾ ಇಲ್ಲ ಅಣ್ಣ.
ಕೊಡೋ ರೇಟು 16 ಕೊಟ್ರೆ ಕೊಟ್ಬಿಡ್ತೀರಾ? ತಾತ ಎಷ್ಟು ಮರಿ ಇವೆ?
11.
ಏನ್ ರೇಟು?
7,400.
7,400. ಕೊಡೋ ರೇಟು?
ಕೊಡೋ ರೇಟು 7,100 ಹೆಚ್ಚು ಕಡಿಮೆ.
7,200. ಯಾವ ಊರು?
ನಮ್ದು
ಅಣ್ಣ ಎಷ್ಟು ಮರಿ ಅವೆ? ಏನ್ ರೇಟ್ ಹೇಳ್ತಾ ಇದೀಯ ಅಣ್ಣ? ಎಷ್ಟು? 14.5. ಎರಡರಿಂದ ಎಷ್ಟಾದ್ರೆ ಕೊಟ್ಬಿಡ್ತೀಯಾ? 13, 13.5 ಕೊಟ್ಬಿಡ್ತೀಯಾ? ಯಾವ ಊರಣ್ಣ? ಹಾ, ಜಾಲಹಳ್ಳಿ. ಅಣ್ಣ ಎಷ್ಟು ಮರಿ ಇದಾವೆ ಅಣ್ಣ? ಎಷ್ಟು ಮರಿ ಇದಾವೆ? ಏನ್ ರೇಟ್ ಹೇಳ್ತಾ ಇದ್ದೀರಾ? ಏನ್ ರೇಟ್ ಹೇಳ್ತಾ ಇದ್ದೀರಾ? 7.5. ಕೊಡೋ ರೇಟ್ ಅಣ್ಣ? ಕೊಡೋ ರೇಟು? ನೋಡಿ, ಮರಿಗಳು 7,000 ಆದ್ರೆ ಬಿಟ್ಬಿಡ್ತಾರಂತೆ. ಅಣ್ಣ ಎಷ್ಟು ಮರಿಗಳವೆ?
28.
28. ಕೊಡೋ ರೇಟ್ ಅಣ್ಣ?
6,300.
ಎಷ್ಟಾದ್ರೆ ಕೊಡ್ತೀರಾ?
5,600 ಕೊಟ್ಬಿಟ್ಟಿವಿ.
5,600.
5.5 ಕೊಟ್ಟರೆ ಎಲ್ಲ ಕೊಟ್ಬಿಡ್ತಾರಣ್ಣ.
ಯಾವ ಊರಣ್ಣ?
ಇಲ್ಲೇ ಮಂಚೇನಹಳ್ಳಿ, ಬೀರ್ಮಂಗ್ಲ.
ಬೀರ್ಮಂಗ್ಲನಾ? ಅಣ್ಣ ಎಷ್ಟು ಮರಿ ಇದಾವೆ ಅಣ್ಣವ್ರೆ? 12 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
6,800, 6,800.
6,800. ಕೊಡೋ ರೇಟ್ ಅಣ್ಣ?
6.5 ಆದ್ರೆ ಕೊಡೋದು.
6.5 ಆದ್ರೆ ಕೊಟ್ಬಿಡ್ತೀರಾ? ದಾದಾ ಎಷ್ಟು ಮರಿ ಇಟ್ಕೊಂಡಿದ್ಯಾ? ಎಷ್ಟು ಮರಿ ಇವೆ?
11.
ಏನ್ ರೇಟು?
6,200.
6,200. ಕೊಡೋ ರೇಟು? ಕೊಡೋ ರೇಟು?
ಕೊಡೋದು 200 ಕಮ್ಮಿ.
200 ರೂಪಾಯಿ ಕಡಿಮೆ.
6,000.
600 600 ತನಕ 600. ಯಾವ ಇಡನ್ರ
ಇಲ್ಲ, ಒಂಚೂರು ಹಂಗೆ ಹಿಂದಕ್ಕೆ ಬಾ. ಎಷ್ಟು ಮರಿ ಅವ ಅಣ್ಣ? ಎಷ್ಟು ಮೇಕೆ ಅವೆ?
ಐದವೆ.
ಏನ್ ರೇಟ್ ಹೇಳ್ತಾ ಇದ್ದೀರಣ್ಣ?
32 ಹೇಳ್ತಾ ಇದ್ದೀರಿ.
ಎರಡು ಮೇಕೆಯಿಂದನಾ?
ಹಾ, ಎರಡು.
ಹಾ, ಇದು ಈ ಮೂರು ಮೇಕೆ ಒಂದೊಂದು ಹನ್ನೊಂದು ಹನ್ನೊಂದು.
ಇದು 11 11 ಹೇಳ್ತೀರಿ. ಹಾ, ಒಂದೊಂದು ಕೊಡೋದೇನು ಹೆಚ್ಚು ಕಡಿಮೆ ಆಗೈತೆ.
ಕೊಡೋ ರೇಟ್ ಅಣ್ಣ? ಅಣ್ಣ, ಎಷ್ಟು ಮರಿ ಅವೆ?
ಮೂರವಣ.
ಏನ್ ರೇಟ್ ಹೇಳ್ತಾ ಇದೀಯಾ?
ಇವು 14.5 ಹೇಳ್ತಾ ಇದೀನಿ.
ಮೇಕೆಗಳು 14.5.
ಹೆಣ್ಮರಿಗಳು.
ಹೆಣ್ಮರಿಗಳಾ? ಹಾ, ಇದು ಹೆಣ್ದ ಇದು ಪಟ್ಲಿನ?
10.5 ಹೇಳ್ತಾ ಇದೀನಿ. ಹೆಣ್ಣು.
10.5. ಕೊಡೋ ರೇಟು?
ಕೊಡೋ ರೇಟ್ 8,000 ಅದೇ ಕೊಡೋದು.
8,000. 8,000 ಕೊಟ್ಬಿಡ್ತೀಯ? ತಾತ ಎಷ್ಟವೆ?
12.
12. ಏನ್ ರೇಟ್ ಹೇಳ್ತಾ ಇದ್ದೀರಾ?
14.5 ಹೇಳ್ತೀನಿ.
14.5. ಕೊಡೋ ರೇಟು?
14 ಬಂದ್ರೆ ಬಿಡ್ತೀನಿ.
ನೀವೇನ್ ರೈತರ ವ್ಯಾಪಾರಸ್ಥರ?
ನಾವು ವ್ಯಾಪಾರಸ್ಥ.
ಯಾವಾಗ್ಲೂ ಬರ್ತೀರಾ ಸಂತೆಗೆ?
ಹಾ, ಯಾವಾಗ ಬರ್ತೀವಿ.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಏನೋ ಮರಿಗಳು ಕೊಡಿಸ್ತೀರಾ?
ಹಾ. ಹಾ, ಕೊಡಿಸ್ತೀವಿ.
ಅಣ್ಣ, ಎಷ್ಟು ಮರಿ ಅವೆ?
34 ಇದಾವೆ.
34. ಏನ್ ರೇಟ್ ಹೇಳ್ತಾ ಇದ್ದೀರಾ?
7.5 ಹೇಳ್ತಾ ಇದ್ವಿ.
7.5. ಕೊಡೋ ರೇಟು?
ಹೆಚ್ಚು ಕಮ್ಮಿ ಆದ್ರೂ ಕೊಡ್ತೀವಿ. ನೋಡ ಹಂಗೆ ಹಿಂಗೆ.
ಯಾವೂರಣ್ಣ?
ಸಿದ್ದೇನಹಳ್ಳಿ.
ಅಣ್ಣ?
ಸಿದ್ದೇನಹಳ್ಳಿ.
ಸಿದ್ದೇನಹಳ್ಳಿ.
ಒಡ್ಡಿದೆ ಒಡ್ಡಿಡಲ್ಲ ಲಕ್ಷ್ಮಣ ಒಡ್ಡು ಲಕ್ಷ್ಮಣ ಒಡ್ಡು ಒಡ್ಡು ಲಕ್ಷ್ಮಣ.
ಒಂಚೂರು ಅನ್ಸು.
ನಾನು ಮೋಸ.
ದಾದಾ ಎಷ್ಟು ಮರಿ ಅವೆ ದಾದಾ?
ಮರಿ.
10 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
9.5 ಆಗ್ತದೆ.
9.5. ಕೊಡೋದು ರೇಟು? ಅಲ್ಲ, ಎಷ್ಟಾದ್ರೆ ಕೊಡ್ತೀಯಾ?
9 ಆದ್ರೆ ಕೊಡ್ತೀವಿ.
ಯಾವ ತಾತ?
ಇಲ್ಲೇ ಪಕ್ಕದಾಗ.
వాళ్ళు.
ఈ రెండు తీసి
వాట్సాప్ పంపిస్తాడు.
ఆ రెండు తీసి
ಅಣ್ಣ ಏನ್ ರೇಟು? ಏನ್ ರೇಟು?
ಏನ್ ರೇಟ್? 11,000 ಹೇಳ್ತಾ ಇದ್ದೀನಿ.
11,000. ಕೊಡೋದು?
ಕೊಡೋದು 18,000 ಆದ್ರೆ ಕೊಡ್ತೀವಿ.
ಯಾವೂರಣ್ಣ?
ಗುಂಡ್ಲಹಳ್ಳಿ.
ಗುಂಡ್ಲಲ್ಲಿ.
ಗುಂಡ್ಲಹಳ್ಳಿ.
ಈ ನಂಬರ್ ಕಾಲ್ ಮಾಡಿದ್ರೆ ಮರಿಗಳು ಕೊಡಿಸ್ತೀರಾ?
ಹಾ, ಕೊಡ್ಸಿ ಕೊಡ್ಸಿ.
ಯಾವಾಗ್ಲೂ ಬರ್ತೀರಾ ಸಂತೆಗೆ?
ಯಾವ ಡೀಲರ್ ಸಂಘ ಹೇಳ್ತೀವಿ ಹೋಗಪ್ಪ.
ಯಾರು ಮರಿ?
21 ಆಯ್ತಲ್ಲ.
21. ಏನ್ ರೇಟ್ ಹೇಳ್ತಾ ಇದ್ದೀರಾ?
12,000.
12,000. ಕೊಡೋ ರೇಟು?
11,000. 200 300 ರೂಪಾಯಿ.
500 ರೂಪಾಯಿ ಹೆಚ್ಚು ಕಡಿಮೆ ಕೊಟ್ಬಿಡ್ತೀರಾ? ಅಣ್ಣ ಮರಿಗಳು ಏನ್ ರೇಟ್ ಹೇಳ್ತಾ ಇದೀಯಾ? ಎರಡು 48. ಎಷ್ಟಲ್ಲ ಅಣ್ಣ? ಎರಡಲ್ಲು. ಎಷ್ಟಾದ್ರೆ ಕೊಟ್ಬಿಡ್ತೀಯಾ? ಅಣ್ಣ ಎಷ್ಟು ಮರಿ ಅವೆ?
ಅಣ್ಣ 26 ಐತೆ.
26. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ 12,200 ಹೆಂಗ್ ಹೇಳ್ತಾ ಇದೀವಿ.
ಕೊಡೋ ರೇಟ್ ಅಣ್ಣ?
ಕೊಡೋ ರೇಟ್ ಒಂದು 11.5.
ನಿಮ್ ನಂಬರ್ ಹೇಳ್ಬಿಡ್ರಿ ಹಂಗೆ ರೈತರಿಗೆ.
9182143178.
ಈ ನಂಬರ್ ಕಾಲ್ ಮಾಡಿದ್ರೆ ಮರಿಗಳು ಕೊಡಿಸ್ತೀರಾ?
ಹಾ ಆಯ್ತು.
సమాధానం లేదమ్మా. అదొకటి మనకి. ఇడప్ప నువ్వు ఇది ఎన్ని కేజీలు వస్తుంది అది?
2 కేజీలు.
9.5. వాళ్ళు 8 9కి అడిగిరా మేము అటు చెప్తున్నాం.
ಅಣ್ಣ ಎಷ್ಟು ಮರಿ ಅವೆ? 15 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ? 10,000. ಕೊಡೋ ರೇಟು? ಕೊಡೋ ರೇಟ್ ಅಣ್ಣ?
900 800.
900 800. 9,800. 200 ರೂಪಾಯಿ ಹೆಚ್ಚು ಕಡಿಮೆ ಕೊಟ್ಬಿಡ್ತೀರಾ? ಯಾವೂರಣ್ಣ? ಯಜಮಾನ್ರು ಎಷ್ಟು ಮರಿಗಳವೆ? 25. ಏನ್ ರೇಟ್ ಹೇಳ್ತಾ ಇದ್ದೀರಾ? 6.5. ಕೊಡೋ ರೇಟು? 6 ಬಂದ್ರೆ ಬಿಟ್ಬಿಡ್ತೀರಾ? ಯಾವೂರಣ್ಣ ನಿಮ್ದು? ಕಾಟ್ನಾಗೇನಹಳ್ಳಿ. ಮಂಚನಹಳ್ಳಿ ಸಂತೆಗೆ ಯಾವಾಗ ಬರ್ತೀರಾ? ಅಣ್ಣ ನಿಮ್ದು ಎಷ್ಟು ಮರಿ ಇದೆ?
60.
60 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು 6,200 ಹೇಳ್ತಾ ಇದ್ದೀವಿ.
6,200. ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ?
2 ತಿಂಗಳು.
ಕೊಡೋ ರೇಟು?
5,600.
5,600 ಬಂದ್ರೆ ಬಿಟ್ಬಿಡ್ತೀರಾ? ನಿಮ್ದು ಯಾವೂರಣ್ಣ? ಚನ್ನಬೈರನಹಳ್ಳಿ.
ಗೌರ್ಮೆಂಟ್ ತಾಲೂಕು.
ಅಣ್ಣ ಎಷ್ಟು ಕುರಿಗಳವೆ? 20. ಏನ್ ರೇಟ್ ಹೇಳ್ತಾ ಇದೀಯಾ?
9.5, 11,000.
ಎಲ್ಲ ಹೆಣ್ ಕುರಿಗಳೇನಾ? ಕೊಡೋ ರೇಟು?
ಅವ್ರು ಹೆಂಗ್ ಕೇಳ್ತಾರ ನೋಡ್ಕೊಂಡು 8.5, 9,000.
ಒಂದೊಂದು ಸಿಂಗಲ್ ಸಿಂಗಲ್ ಕೊಡ್ತೀರಾ, ಬ್ಯಾಚ್ ಬ್ಯಾಚ್ ಕೊಟ್ಬಿಡ್ತೀರಾ?
ಸಿಂಗಲ್ಲು ಕೊಡೋದೆ.
ಯಾವ್ದಣ್ಣ ಇದು ವ್ಯಾಪಾರ ಆಗಿದೆ ಇದು? ಎಷ್ಟಕ್ಕೆ?
9,000.
9,000ಕ್ಕೆ. ಮರಿನಾ? ಮರಿ ಮರಿ ಮತ್ತೆ ಕುರಿ.
ಮರಿ ಕುರಿ.
ಏನ್ ರೇಟ್ ಹೇಳ್ತಾರಣ್ಣ? ಏನ್ ರೇಟ್ ಹೇಳ್ತಾ ಇದ್ರ?
ಅಲ್ಲೇ 11.5 ಹೇಳ್ತೀವಿ.
11.5. ಕೊಡೋದು? ಎಷ್ಟು ಮರಿಗಳಾಗ್ತದ?
ಒಂದ್ 20 ನೋಡಪ್ಪ.
20. ಏನ್ ರೇಟ್ ಹೇಳ್ತಾ ಇದೀಯಾ?
ಇದಕ್ಕೆ ನಾವು ಹೇಳ್ತಾ ಇದ್ದು 6,500 ಹಂಗೆ ಹೇಳ್ತೀವಪ್ಪ.
ಹಾ, 6,500 ಒಂದ್ ಮರಿನಾ?
ಹಾ, 6.5 ಹಂಗೆ.
ಕೊಡೋ ರೇಟು? ಬಿಡೋದು
100 ರೂಪಾಯಿ ಕಮ್ಮಿ ಹಾಕೊಳ್ಳಪ್ಪ.
100 ರೂಪಾಯಿ 200 ರೂಪಾಯಿ ಕಡಿಮೆ.
ಓ.
ಅಣ್ಣ ಎಷ್ಟು ಮರಿಗಳವೆ? ಎಷ್ಟು ಮರಿಗಳವೆ? 20 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ? 8,000.
8,000 ಬೆಲೆ ಕಟ್ಟಿದ್ದೀವಿ.
ಎಷ್ಟಾದ್ರೆ ಬಿಡ್ತೀರಾ?
ನಾವು 7.5 ಮಾರ್ಬಿಟ್ಟಿದೀವಿ ಆಗ್ಲೇ.
7.5 ಕೊಟ್ಬಿಟ್ಟಿದ್ದೀರಾ? ನೋಡ್ರಿ, ಬ್ಯಾಚ್ 7.5ಗೆ ಆಗ್ಬಿಟ್ಟಿದೆ ಅಂತ. ಒಳ್ಳೆ ಮರಿಗಳಿದಾವೆ. ಎಷ್ಟು ಮರಿ ಅವೆ? 12. ಏನ್ ರೇಟ್ ಹೇಳ್ತಾ ಇದೀಯಾ? 6,800. ಕೊಡೋದಾದ್ರೆ 6.5 ಆದ್ರೆ ಕೊಟ್ಬಿಡ್ತೀರಾ? ಯಾವೂರು ನಿಮ್ದು? ಯಾವೂರು ಅಣ್ಣ? ಎಷ್ಟು ಮರಿ ಅವೆ?
ಅಣ್ಣ 10 ಮರಿ ಅವ.
10 ಮರಿ.
ಹಾ, 7.5 ಹಂಗೆ ಹೇಳ್ತಾ ಇದೀವಿ ಅಣ್ಣ.
ಏನ್ ರೇಟ್ ಹೇಳ್ತಾ ಇದ್ದೀರಾ? 7.5. ಕೊಡೋದಾದ್ರೆ
ಅಣ್ಣ 6.5 ಮೇಲಾದ್ರೆ ಕೊಟ್ಬಿಡ್ತೀವಿ.
6.5 ಮೇಲೆ ಏನ್ ಬಂದ್ರು ಕೊಟ್ಬಿಡ್ತೀರಾ? ಅಣ್ಣ ಎಷ್ಟು ಮರಿ ಅವೆ? 12 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
6,600.
6,600. ಕೊಡೋ ರೇಟ್ ಅಣ್ಣ?
ಅಣ್ಣ 6,200 ಇಲ್ಲ 300 ಕೊಟ್ಟರೆ ಕೆಲಸ ಕೊಡ್ತೀನಿ
ಕೊಟ್ಬಿಡೋದೇನಾ? ಯಾವ ಊರಣ್ಣ?
ಅಣ್ಣ. ಮಂಚೇನಹಳ್ಳಿ ಇಲ್ಲಿ ಪಕ್ಕ.
ಯಾವಾಗ್ಲೂ ಬರ್ತೀರಾ ಸಂತೆಗೆ?
ದಿನ ಬರ್ತೀನಿ.
ಅಣ್ಣ ಎಷ್ಟು ಮರಿ ಅವೆ? 60 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
7,200 ಹೇಳಿದೆ.
7,200 ಹಂಗೆ. ಇದು ಎರಡು ಬ್ಯಾಚು ನಿಮ್ದೇನಾ? ಕೊಡೋದು ಎಷ್ಟು? ಏನ್ ರೇಟ್ ಕೊಡ್ತೀರಣ್ಣ?
68 ಕೊಡ್ತೀವಿ.
6,800 ಅದೇ ಕೊಟ್ಬಿಡೋದೆ. ಈ ನಂಬರ್ ಕಾಲ್ ಮಾಡಿದ್ರೆ ಮರಿ ಕೊಡ್ತೀರಾ?
ಅಣ್ಣ ಎಷ್ಟು ಮರಿ ಇದಾವೆ?
ಅಣ್ಣ ಒಂದು 21 ಮರಿ ಇದ್ರು.
ಹಾ,
ಅವಾಗ್ಲೇ 10 ಮರಿ ಕೊಟ್ಟು 31 ಮರಿ ಆಯ್ತು.
ಓಕೆ.
ಇಲ್ಲೊಂದು ಮೇಕೆಗಳೊಂದು 10 ಇದ್ವು.
ಇವಾಗ ಇವು ಇರೋ ಏನ್ ರೇಟ್ ಕೊಟ್ಟಿದ್ದೀರಾ?
ಹಣ ಕೊಟ್ಟಿರೋದು 8.5 ಹಂಗೆ ಕೊಟ್ಟಿದ್ದೀನಿ.
ಹಾ, ಇವು
ಇವು 7.5 ವ್ಯಾಪಾರ, 7,000 ಆದ್ರೆ ಕೊಡ್ತೀನಿ.
7,000 ಆದ್ರೆ ಕೊಟ್ಬಿಡೋದೇನಾ?
7,000 ಆದ್ರೆ ಕೊಡ್ತೀನಿ.
ಯಾವ ಅಣ್ಣ ನಿಮ್ದು?
ಅಣ್ಣ ನಮ್ಮದು ಬಂಡಿರಮ್ಮನಹಳ್ಳಿ, ಮಂಚನಹಳ್ಳಿ.
ಬಂಡಿರಾಮನಹಳ್ಳಿ. ಸರಿ, ನಿಮ್ಮ ನಂಬರ್ ಹೇಳ್ತೀರಾ?
8722510901.
ಮೇಕೆಗಳು ನಿಮ್ಮವೇನಾ?
ಮೇಕೆಗಳು ನಮ್ದು ಅಣ್ಣ.
ಏನ್ ರೇಟ್ ಅಣ್ಣ?
ಅಣ್ಣ ಇದು 8.5 ಹೇಳ್ತಾ ಇದ್ದೀನಿ, 8 ಆದ್ರೆ ಕೊಡ್ತೀನಿ
8 ಆದ್ರೆ ಕೊಟ್ಬಿಡೋದೆ.
ಅಣ್ಣ. ಓತ್ ಮರಿ.
ಹೋತಾಗ್ಲು. ಅಣ್ಣ ಎಷ್ಟು ಮರಿಗಳವೆ? ಎಷ್ಟು ಮರಿಗಳವೆ?
ಓ 15.
15.
15.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
7.5 ಹೆಂಗ್ ಹೇಳ್ತೀನಿ.
ಕೊಡೋದು
ಕೊಡೋದು 6.5 ಕಮ್ಮಿ ಇಲ್ಲ, 6.5 ಕಮ್ಮಿನೇ ಇಲ್ಲ, ತಗ್ಗದಿಲ್ಲ ಅದು.
6.5 ಕಮ್ಮಿ ಇಲ್ಲ. ಯಾವೂರು?
ಇಲ್ಲ ಬೀರ್ಮಂಗ್ಲ.
ಬೀರ್ಮಂಗ್ಲ.
ಹಾ,
ಯಾವಾಗ್ಲೂ ಬರ್ತೀರಾ ಸಂತೆಗೆ?
ಓ 24 ಅವರ್ಸ್ ಇದೆ ಕೆಲಸನೇ ನಮ್ದು.
ನಿಮ್ ನಂಬರ್ ಹೇಳ್ರಂಗೆ.
7353338526.
ಈ ನಂಬರ್ ಕಾಲ್ ಮಾಡಿದ್ರೆ ನೀವು ಮರಿಗಳು ಕೊಡಿಸ್ತೀರಾ?
ಓ ಎಸ್, ಎಷ್ಟು ಬೇಕಾದ್ರೂ ಬಂದ್ಬಿಟ್ಟು ಕೊಡ್ತೀವಿ.
ಯಜಮಾನ್ರೆ ಎಷ್ಟು ಮರಿಗಳವೆ?
15 ಮರಿ.
15 ಮರಿ.
ಹಾ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
6,900.
6,900. ಕೊಡೋ ರೇಟು?
ಹೊರ 6 ಮೇಲೇನೆ.
6 ಮೇಲೆ.
ಹಾ ಹಾ, ಬಿಡ್ತೀನಿ.
6 ಮೇಲೆ ಏನ್ ಬಂದ್ರೆ ಬಿಟ್ಬಿಡ್ತೀರಾ? ಅಣ್ಣ ಎಷ್ಟು ಮರಿ ಇವೆ?
11.
11 ಮರಿ. ಏನ್ ರೇಟ್ ಹೇಳ್ತಾ ಇದ್ದೀರಾ?
8,000 ಹೇಳ್ತಾ ಇದೀವಿ. 8,000.
8,800.
ಹಾ, 8,000.
ಕೊಡೋ ರೇಟು?
8,000.
8,000 ಆದ್ರೆ ಬಿಟ್ಬಿಡೋದೆ.
ಹಾ.
ACE farming. ಅಣ್ಣ ಎಷ್ಟು ಮರಿಗಳಿದಾವೆ?
ಮರಿ.
10 ಮರಿ. ಏನ್ ರೇಟ್ ಹೇಳ್ತಾ ಇದೀಯಾ? ಕೊಡೋ ರೇಟು? ಕೊಡೋ 12 ಆದ್ರೆ ಕೊಟ್ಬಿಡೋದೇನಾ?
12 800.
ಅಣ್ಣ ಏನ್ ಮರಿ ತಗೊಂಡಿದ್ದ? ಏನ್ ರೇಟ್ ಅಣ್ಣ? 7,600.
ಈ ನಂಬರ್ ಫೋನ್ ಮಾಡಿದ್ರೆ ಮರಿಗಳು ಕೊಡ್ತೀರಾ ನೀವು? ಏನ್ ರೇಟ್ ಹೇಳ್ತಾ ಇದ್ದೀರಾ ಮರಿಗಳು?
16.5 ಹೇಳ್ತಾ ಇದ್ದಾರೆ. ಎಷ್ಟು ಮರಿ? ಆರು ಮರಿ.
ಆರು ಮರಿ, ಒಂದ್ 16.5. ಅಣ್ಣ, ಏನ್ ರೇಟ್ ಹೇಳ್ತಾ ಇದೀಯಾ? 32. ಕೊಡೋ ರೇಟ್ ಅಣ್ಣ? ಎಷ್ಟಾದ್ರೆ ಬಿಡ್ತೀಯಾ? ಎಷ್ಟು? 30 ಆದ್ರೆ ಬಿಟ್ಬಿಡ್ತೀರಾ?
ಇಲ್ಲಿವರೆಗೂ ಬಂದಿದ್ದೀರಂದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.